ಈ ಟೆರರ್ ಅಟ್ಯಾಕ್ನಲ್ಲಿ ಹಿಂದೂ ಮುಸ್ಲಿಂ ಸೇರಿದಂತೆ ಬರೋಬ್ಬರಿ 28 ಮಂದಿ ಸಾವನ್ನಪ್ಪಿದ್ದಾರೆ. ಹಿಂದೂ ಪ್ರವಾಸಿಗರನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಮುಸ್ಲಿಂ ಯುವಕರು ಕೂಡ ಸಾವನ್ನಪ್ಪಿದ್ದಾರೆ. ಭಿಕಾರಿಯಿಂದ ಬೂರ್ಖಾ ತನಕ ಯಾವ ಮುಸ್ಲಿಮರು ಕೂಡ ಈ ದಾಳಿಯನ್ನ ಖಂಡಿಸಿಲ್ಲ ಅಂತ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ. ಕಾಶ್ಮೀರಿ ಮುಸ್ಲಿಮರು ಮಾನವೀಯತೆಯನ್ನು ಮೆರೆದಿದ್ದಾರೆ. ಆದರೆ ಇದನ್ನ ಮೆಚ್ಚದ ಕೆಲವರು ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಕೂತಿದ್ದಾರೆ. ನಮಸ್ಕಾರ. ಮಂಗಳವಾರ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯಾನಕ ಉಗ್ರ ದಾಳಿ ನಡೆದಿದೆ. ಈ ದಾಳಿಯಲ್ಲಿ ಪ್ರವಾಸಿಗರು, ಕಾಶ್ಮೀರ ಸ್ಥಳೀಯರು ಸೇರಿದಂತೆ 28 ಮಂದಿ ಸಾವನ್ನಪ್ಪಿದ್ದಾರೆ. ಈ ಘಟನೆಗೆ ಇಡೀ ದೇಶವೇ ಕಣ್ಣೀರನ್ನ ಹಾಕ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಧೈರ್ಯದ ಮಾತುಗಳನ್ನು ತುಂಬಿ ನಾವೆಲ್ಲರೂ ಸೇರಿ ಒಂದಾಗಿ ಹೋರಾಡಬೇಕು ಅನ್ನೋ ಗಟ್ಟಿ ಮಾತುಗಳನ್ನು ಹೇಳಬೇಕಾಗಿದ್ದ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ತಮ್ಮ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಧರ್ಮಗಳ ಮಧ್ಯೆ ಬಿರುಕನ್ನ ಮೂಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಟ್ಟಾರೆ ಘಟನೆಗೆ ಇಡೀ ಮುಸ್ಲಿಂ ಧರ್ಮನೇ ಕಾರಣ ಅಂತ ಅವ್ರ ಮೇಲೆ ಹರಿಹಾಯ್ದು ಬೀಳ್ತಾ ಇದ್ದಾರೆ. ಆದರೆ ಒಂದು ಸತ್ಯವನ್ನ ನಾವೆಲ್ಲರೂ ತಿಳಿದುಕೊಳ್ಳೇಬೇಕು, ಭಯೋತ್ಪಾದನೆಗೆ ಯಾವುದೇ ಧರ್ಮ ಇಲ್ಲ. ಯಾರೋ ಮಾಡಿದ ತಪ್ಪಿಗೆ ಇನ್ನೊಬ್ಬರನ್ನ ದೂಷಣೆ ಮಾಡೋದು ಸರಿಯಲ್ಲ. ಇಂತಹ ನೀಚ ಕೃತ್ಯವನ್ನ ಎಸಗಿದ ಈ ಭಯೋತ್ಪಾದಕರಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಲೇಬೇಕು. ಈ ಟೆರರ್ ಅಟ್ಯಾಕ್ನಲ್ಲಿ ಹಿಂದೂ ಮುಸ್ಲಿಂ ಸೇರಿದಂತೆ ಬರೋಬ್ಬರಿ 28 ಮಂದಿ ಸಾವನ್ನಪ್ಪಿದ್ದಾರೆ. ಹಿಂದೂ ಪ್ರವಾಸಿಗರನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಮುಸ್ಲಿಂ ಯುವಕರು ಕೂಡ ಸಾವನ್ನಪ್ಪಿದ್ದಾರೆ. ಒಬ್ಬ ಹಿಂದೂ ಹುಡುಗನನ್ನ ಮುಸ್ಲಿಂ ಯುವಕ ತನ್ನ ಹೆಗಲ ಮೇಲೆ ಹೊತ್ತು ರಕ್ಷಣೆ ಮಾಡಿದ್ದಾನೆ. ಇನ್ನು ಮೃತ ಮಂಜುನಾಥ್ ಪತ್ನಿ ಹೇಳುವಂತೆ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ಬಂದವರು ನಮ್ಮನ್ನ ರಕ್ಷಣೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಕೇರಳದ ಕೊಚ್ಚಿಯ ಆರತಿ ಆರ್ ಮೆನನ್ ತಂದೆಯನ್ನ ಕಳೆದುಕೊಂಡು ದಿಕ್ಕು ಕಾಣದಂತಾಗಿದ್ದ ಆರತಿಯವರಿಗೆ ಇಬ್ಬರು ಸ್ಥಳೀಯ ಮುಸ್ಲಿಮರು ನೆರವನ್ನ ನೀಡಿದ್ದಾರೆ. ಅವರನ್ನ ರಕ್ಷಣೆ ಮಾಡಿ ಸುರಕ್ಷಿತ ಪ್ರದೇಶಕ್ಕೆ ಕರೆತಂದಿದ್ದಾರೆ. ನನಗೀಗ ಕಾಶ್ಮೀರದಲ್ಲಿ ಇಬ್ಬರು ಸಹೋದರರಿದ್ದಾರೆ, ಅಲ್ಲಾಹು ಅವರನ್ನ ಅನುಗ್ರಹಿಸಲಿ ಅಂತ ಆರತಿಯವರು ಹೇಳ್ತಾರೆ. ಅಷ್ಟೇ ಯಾಕೆ, ಭಯೋತ್ಪಾದಕ ದಾಳಿಯ ವೇಳೆ ತನ್ನ ಕುಟುಂಬವನ್ನ ರಕ್ಷಣೆ ಮಾಡಿದ ಕಾಶ್ಮೀರಿ ಮುಸ್ಲಿಮರಿಗೆ ಛತ್ತೀಸ್ಗಢದ BJP ಯುವ ನಾಯಕ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಹೌದು, ಛತ್ತೀಸ್ಗಢ BJP ಯುವ ನಾಯಕ ಅರವಿಂದ್ ಎಸ್ ಅಗರ್ವಾಲ್ ಅವರು ತಮ್ಮ ಪತ್ನಿ ಮತ್ತು ಮಗುವನ್ನ ರಕ್ಷಣೆ ಮಾಡಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟ ಕಾಶ್ಮೀರದ ಮುಸ್ಲಿಂ ಯುವಕ ನಜ್ಕತ್ ಅವರಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿರೋ ಅಗರ್ವಾಲ್, ನೀವು ನಿಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ನಮ್ಮ ಜೀವಗಳನ್ನು ಉಳಿಸಿದಿರಿ. ನಜ್ಕತ್ ಭಾಯ್ ಅವರ ಉಪಕಾರವನ್ನ ನಾನು ಎಂದಿಗೂ ಕೂಡ ಮರೆಯೋದಿಲ್ಲ, ಅವರ ಋಣವನ್ನ ಎಂದಿಗೂ ಕೂಡ ತೀರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಆದರೆ BJP ಗರು ದಾಳಿ ವಿಚಾರದಲ್ಲಿ ಕಾಶ್ಮೀರಿ ಮುಸ್ಲಿಮರನ್ನ ದೂರ್ತಾ ಇದ್ದಾರೆ, ಅವರ ವಿರುದ್ಧ ಕೋಮು ದ್ವೇಷವನ್ನ ಹರಡ್ತಾ ಇದ್ದಾರೆ. ಹೌದು, ಕಾಶ್ಮೀರ ಸರಿ ಹೋಗೋ ಜಾಗ ಅಲ್ಲ ಅಂತ ಅನೇಕ ಬಾರಿ ಅನಿಸ್ತಾ ಇದೆ. ಮುಸ್ಲಿಮರು ನಂಬೋದಕ್ಕೆ ಅರ್ಹರಲ್ಲ. ದೇಶದ ಇತರ ಭಾಗದ ಜನರ ದುಡ್ಡಲ್ಲೇ ಕಾಶ್ಮೀರಿ ಮುಸ್ಲಿಮರು ಜೀವನವನ್ನ ಮಾಡ್ತಾ ಇದ್ದಾರೆ. ಕೊಲೆ ಮಾಡೋಕೆ ಪಾಕಿಸ್ತಾನದಿಂದನೇ ಬರಬೇಕಾಗಿಲ್ಲ, ಅಲ್ಲಿನ ಸ್ಥಳೀಯರೇ ಹೇಳೋ ಪ್ರಕಾರ ಒಳಗೇನೆ ಜಮಾತ್ ತಂಡ ಕಟ್ತಾ ಇದೆ ಅನ್ನುವಂತಹ ಕೋಮುದ್ವೇಷಿ ಹೇಳಿಕೆಯನ್ನ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳಿದ್ದಾರೆ. ಭಿಕಾರಿಯಿಂದ ಬೂರ್ಖಾ ತನಕ ಯಾವ ಮುಸ್ಲಿಮರು ಕೂಡ ಈ ದಾಳಿಯನ್ನ ಖಂಡಿಸಿಲ್ಲ ಅಂತ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ. ಯಾಕೆ ಯಾರು ಈ ದಾಳಿಯನ್ನ ಖಂಡಿಸಿಲ್ಲ? ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಈ ಕ್ರೂರ ಕೃತ್ಯವನ್ನ ಖಂಡಿಸಿದ್ದಾರೆ. ನೀವು ನೋಡಿಲ್ಲ ಅಷ್ಟೇ. ಯಾಕಂದ್ರೆ ಕೋಮುದ್ವೇಷಿ ಭಾಷಣವನ್ನ ಮಾಡಿ ಹರಡಬೇಕಲ್ಲ, ಅದಕ್ಕೋಸ್ಕರ ನೀವು ಈ ಭಾಷಣಗಳನ್ನ ಕೇಳಿಲ್ಲ. ಮುಸ್ಲಿಮರು ಖಂಡಿಸಿರೋದು ನಿಮಗೆ ಕಾಣಿಸಿಲ್ಲ. ಭಯೋತ್ಪಾದಕರ ದಾಳಿಯಲ್ಲಿ ಹಿಂದೂ ಮುಸ್ಲಿಮರು ಸಾವನ್ನಪ್ಪಿದ್ದಾರೆ. ಅಂಜದೆ ಮಾನವೀಯತೆಯಿಂದ ಪ್ರವಾಸಿಗರನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ ಜೀವವನ್ನ ಕಳೆದುಕೊಂಡಿದ್ದಾರೆ. ಆದರೂ ಕೂಡ ಅಂಜದೆ ಹಲವರು ಸಹಾಯವನ್ನ ಮಾಡಿದ್ದಾರೆ. ಕಾಶ್ಮೀರಿ ಮುಸ್ಲಿಮರು ಮಾನವೀಯತೆಯನ್ನ ಮೆರೆದಿದ್ದಾರೆ. ಆದರೆ ಇದನ್ನ ಮೆಚ್ಚದ ಕೆಲವರು ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಕೂತಿದ್ದಾರೆ. ಸಂತ್ರಸ್ತರ ರಕ್ಷಣೆಗಾಗಿ ತಮ್ಮ ಜೀವವನ್ನ ಪಣಕ್ಕಿಟ್ಟು ಕೆಲಸ ಮಾಡಿರೋರ ವಿರುದ್ಧನೇ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ಕಾಶ್ಮೀರಿ ಜನತೆಯ ಸಹಾನುಭೂತಿ, ಸಹಾಯ ಮತ್ತು ಧೈರ್ಯ ಭಾರತದ ಮಾಧ್ಯಮದಲ್ಲಿ ಚರ್ಚೆ ಆಗಬೇಕಾಗಿದ್ರು ಕೂಡ ಕೆಲವರು ಈ ಘಟನೆಯನ್ನ ಕೋಮುವಾದದ ರಾಜಕೀಯಕ್ಕಾಗಿ ಬಳಸ್ಕೊಳ್ತಾ ಇರೋದು ನಿಜಕ್ಕೂ ಖೇದಕರದ ಸಂಗತಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.